ಹಾಯ್, ನಮಸ್ತೆ ಫ್ರೆಂಡ್ಸ್. ನವರಾತ್ರಿ ನವದುರ್ಗೆಯರ ಅವತಾರ ನೋಡ್ಕೊಬರೋಣ. ನವರಾತ್ರಿಯಲ್ಲಿ ನವದುರ್ಗೆಯರನ್ನು ಯಾವ ರೀತಿ ಪೂಜೆ ಮಾಡ್ತೀವಿ, ವಿಶೇಷತೆ ಏನು, ಯಾವ ರೀತಿ ಅಂದರೆ ಒಂಬತ್ತು ದಿನ ಒಂಬತ್ತು ಬಣ್ಣ, ಒಂಬತ್ತು ವಿಶೇಷತೆಗಳಿವೆ ಅಲ್ವಾ, ಅವೆಲ್ಲ ಯಾವ ರೀತಿ ಮಾಡ್ತೀವಿ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನವರಾತ್ರಿ ಹಿಂದೂಗಳ ಪವಿತ್ರ ಆಚರಣೆಯಲ್ಲಿ ಒಂದಾಗಿದೆ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವುದು ಈ ಆಚರಣೆಯ ಸಂಕೇತವಾಗಿದೆ. ಹಿಂದೂ ಧರ್ಮದ ಕ್ಯಾಲೆಂಡರ್ ಪ್ರಕಾರ ಒಂಬತ್ತು ಪವಿತ್ರ ದಿನಗಳಲ್ಲಿ ಆಚರಣೆ ಮಾಡಲಾಗುತ್ತದೆ. ಈ ಒಂಬತ್ತು ದಿನಗಳ ಕಾಲ ವಿಶೇಷ ಬಣ್ಣಗಳನ್ನು ಧರಿಸಲಾಗುತ್ತದೆ. ಯಾವ ಬಣ್ಣ, ಏನಿದರ ವಿಶೇಷತೆ ತಿಳಿ ತಿಳಿಯೋಣ. ಈ ಹಬ್ಬವು ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ಪ್ರತಿನಿಧಿಸಲಾಗುತ್ತದೆ ಮತ್ತು ಪ್ರತಿದಿನವೂ ಒಂದೊಂದು ಮಹತ್ವವನ್ನು ಹೊಂದಿದೆ. ಇದು ದುಷ್ಟಶಕ್ತಿಯ ಮೇಲೆ ದೇವಿಯ ವಿಜಯದ ಪ್ರತೀಕವಾಗಿದೆ. ಹಬ್ಬದ ಹಬ್ಬದ ಪ್ರತಿ ದಿನವೂ ಮಂಗಳಕರವಾದ ಬಣ್ಣವನ್ನು ಧರಿಸಲಾಗುತ್ತದೆ. ಇವುಗಳನ್ನು ದೇವಿಯ ಒಂಬತ್ತು ಅವತಾರಗಳಿಗೆ ಸಮರ್ಪಿತವಾಗಿದೆ. ದೇವಿಗೆ ಅನುಗುಣವಾದ ಬಣ್ಣವನ್ನು ಧರಿಸುವ ಮೂಲಕ ಹಬ್ಬವನ್ನು ಮತ್ತಷ್ಟು ವಿಶೇಷವಾಗಿ ಆಚರಿಸಲಾಗುತ್ತದೆ. ಒಂಬತ್ತು ದಿನಗಳ ಒಂಬತ್ತು ಬಣ್ಣಗಳ ವಿಶೇಷತೆಯನ್ನು ತಿಳಿಯೋಣ. ಒಂದೊಂದು ದಿನ ಒಂದೊಂದು ದೇವಿಗೆ ಪೂಜೆಯನ್ನು ಮಾಡ್ತಾರಲ್ವ, ಆ ದಿನ ಆ ದೇವಿಯ ಅವತಾರ ಒಂದೊಂದು ರೀತಿಯಾಗಿರುತ್ತೆ. ಇವತ್ತು ಒಂದು ರೀತಿ ಇದ್ದರೆ ನಾಳೆ ಇನ್ನೊಂದು ರೀತಿ, ಈ ರೀತಿ. ಹಾಗೆ ಅದರದ್ದು ಬಣ್ಣನೂ ಕೂಡ ಒಂದೊಂದು ದಿನಕ್ಕೆ ಒಂದೊಂದು ರೀತಿಯಲ್ಲೇ ಇರುತ್ತೆ. ಅದಕ್ಕೆ ಇಷ್ಟವಾದ ನೈವೇದ್ಯವಿಟ್ಟು ತುಂಬ ಭಕ್ತಿಯಿಂದ ಈ ನವರಾತ್ರಿಯನ್ನು ಎಲ್ಲ ಕಡೆ ನಾಡಿನಾದ್ಯಂತ ದೇಶಾದ್ಯಂತನೂ ಆಚರಣೆಯಲ್ಲಿ ಮಾಡಿಕೊಂಡು ಬಂದಿದ್ದಾರೆ. ಅಷ್ಟೇ ಶಕ್ತಿ ಪವರ್ಫುಲ್ ಆಚರಣೆ, ದೇವರ ಆರಾಧನೆ ಅಂತ ಹೇಳ್ಬೋದು. ಹಾಗಾದರೆ ನಾವು ಮೊದಲನೆಯ ದಿನ ಯಾವ ದೇವರಿಗೆ ಅಂತ ನೋಡೋಣ. ಮೊದಲನೆಯ ದಿನ ಶೈಲಪುತ್ರಿ ದೇವಿಗೆ ಸಮರ್ಪಿತವಾಗಿದೆ. ಇದು ಪ್ರಕೃತಿಯನ್ನು ಸಂಕೇತಿಸುತ್ತದೆ. ವಿಶೇಷ ಬಣ್ಣ ಹಳದಿಯಾಗಿದೆ. ಇದು ಸಂತೋಷ, ಸಂಭ್ರಮದ ಸಂಕೇತವಾಗಿದೆ. ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಗೆ ಸಮರ್ಪಿತವಾಗಿದೆ. ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಲಾಗುತ್ತದೆ. ಆಧ್ಯಾತ್ಮಿಕ ಜ್ಞಾನದ ಸಂಕೇತವಾಗಿದೆ. ಮೂರನೆಯ ದಿನ ಚಂದ್ರಘಂಟಾ ದೇವಿಗೆ ಸಮರ್ಪಿತವಾಗಿದೆ. ಬೂದು ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಅರ್ಧ ಚಂದ್ರನನ್ನು ಹಣೆಯ ಮೇಲೆ ಹೊತ್ತಿರುವ ಚಂದ್ರಘಂಟನಿಗೆ ಅರ್ಪಿತವಾಗಿದೆ. ನಾಲ್ಕನೆಯ ದಿನವನ್ನು ಕುಷ್ಮಾಂಡ ದೇವಿಗೆ ಅರ್ಪ್ ಸಮರ್ಪಿತವಾಗಿದೆ. ಹೊಳಪು, ಸಂತೋಷ, ಶಕ್ತಿಯನ್ನು ಪ್ರತಿನಿಧಿಸಲು ಕಿತ್ತಳೆ ಬಣ್ಣವನ್ನು ಧರಿಸಲಾಗುತ್ತದೆ. ಐದನೆಯ ದಿನವನ್ನು ಸ್ಕಂದಮಾತೆಗೆ ಸಮರ್ಪಿತವಾಗಿದೆ. ಶುದ್ಧತೆಯನ್ನು ಪ್ರತಿನಿಧಿಸುತ್ತದೆ. ಬಿಳಿಯ ಬಣ್ಣದ ಬಟ್ಟೆಯನ್ನು ಧರಿಸಲಾಗುತ್ತದೆ. ಈಗ ಆರನೆಯ ದಿನ ಯಾವ ದೇವಿಗೆ ಅಂತ ನೋಡೋಣ. ಆರನೆಯ ದಿನ ಕಾತ್ಯಾಯನಿ ದೇವಿಗೆ ಸಮರ್ಪಿತವಾಗಿದೆ. ಬಣ್ಣ ಕೆಂಪು ಛಾಯೆಯು ಶತ್ರುಗಳ ಕಡೆಗೆ ದೇವಿಯ ಕೋಪವನ್ನು ಪ್ರತಿನಿಧಿಸುತ್ತದೆ. ದೇವಿಯ ಕೆಂಡದಂಥ ಕೋಪವನ್ನು ಕೆಂಪು ಬಣ್ಣಕ್ಕೆ ಹೋಲಿಸಲಾಗಿದೆ. ಏಳನೆಯ ದಿನ ಕಾಳರಾತ್ರಿ ದೇವಿಗೆ ಸಮರ್ಪಿತವಾಗಿದೆ. ದೇವಿಯ ಅಗಾಧ ಶಕ್ತಿಯನ್ನು ಗಾಢ ನೀಲಿ ಬಣ್ಣಕ್ಕೆ ಹೋಲಿಸಲಾಗಿದೆ. ನೀಲಿ ಶಕ್ತಿಯ ಸಂಕೇತವಾಗಿದೆ. ಎಂಟನೆಯ ದಿನ ನೋಡೋಣ. ಎಂಟನೆಯ ದಿನ ಮಹಾಗೌರಿ ದೇವಿಗೆ ಸಮರ್ಪಿತವಾಗಿದೆ. ಗುಲಾಬಿ ಬಣ್ಣದ ವಸ್ತ್ರವನ್ನು ಧರಿಸಲಾಗುತ್ತದೆ. ಇದು ಭರವಸೆ, ಸ್ವಯಂ ಪುರಸ್ಕರಣೆ ಮತ್ತು ಸಾಮಾಜಿಕ ಉನ್ನತಿಯನ್ನು ಪ್ರತಿನಿಧಿಸುತ್ತದೆ. ಒಂಬತ್ತನೆಯ ದಿನ ಅಂದರೆ ಕೊನೆಯ ದಿನವನ್ನು ಕೊನೆಯ ದಿನ ಸಿದ್ಧಿದಾತ್ರಿ ದೇವಿಗೆ ಸಮರ್ಪಿತವಾಗಿದೆ. ದೇವಿಯು ಜ್ಞಾನವನ್ನು ಆಶೀರ್ವದಿಸುತ್ತಾಳೆ ಮತ್ತು ಒಬ್ಬರ ನಿರೀಕ್ಷೆಯನ್ನು ಪೂರೈಸುತ್ತಾಳೆ. ಈ ದಿನ ನೇರಳೆ ಬಣ್ಣವಾಗಿದೆ. ಇದು ಆಕಾಂಕ್ಷೆ ಮತ್ತು ಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಹೀಗೆ ದೇವಿಗಳ ಅವತಾರ ಮತ್ತು ಅದರ ಶರೀರದ ಬಣ್ಣದ ಅನುಗುಣವಾಗಿ ಒಂಬತ್ತು ದಿನಗಳ ಕಾಲ ಒಂಬತ್ತು ಬಣ್ಣ ಧರಿಸುವುದು ವಿಶೇಷವಾಗಿದೆ. ಈ ರೀತಿ ನವದುರ್ಗಿಯರ ನವರಾತ್ರಿಯಲ್ಲಿ ನವದುರ್ಗೆಯವರ ಪೂಜೆಯನ್ನು ಈ ರೀತಿ ಮಾಡಲಾಗುತ್ತದೆ. ಇವಿಷ್ಟು ಒಂಬತ್ತು ದಿನ, ಒಂಬತ್ತು ಬಣ್ಣ, ಒಂಬತ್ತು ವಿಶೇಷತೆಯನ್ನು ಹೊಂದಿರುವ ನವರಾತ್ರಿ ನವದುರ್ಗೆಯ ಅವತಾರ ಅಂತ ಹೇಳ್ಬೋದು. ಎಲ್ಲರೂ ಸಾಧಾರಣ ನಾಡಿನಾದ್ಯಂತ ಎಲ್ಲ ಕಡೆ ನವರಾತ್ರಿ ಉತ್ಸವವನ್ನು ತುಂಬ ವಿಜೃಂಭಣೆಯಿಂದ ಭಕ್ತಿಯಿಂದ ಆಚರಣೆಯನ್ನು ಮಾಡ್ತಾರೆ.
ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರ್ಬೋದು. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇಂತಹ ಒಳ್ಳೆಯ ವಿಡಿಯೋವನ್ನು ಮತ್ತೊಂದು ವಿಡಿಯೋ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.